ಅದಕ್ಕೆ ನಮ್ಗೆ ಆತಂಕ ಚರ್ಚೆಗೆ ಅವಕಾಶ ಸಭಾಧ್ಯಕ್ಷರೇ ಯಾವುದೇ ಅಡ್ಜಸ್ಟ್ಮೆಂಟ್ ಮೋಷನ್ ಅಕರೆನ್ಸ್ ಇರುತ್ತೆ ಇದು ರೀಸೆಂಟ್ ಅಕರೆನ್ಸ್ ಇಲ್ಲವೇ ಇಲ್ಲ ಮತ್ತೆ ಏನು ರೀಸೆಂಟ್ ಅಕರೆನ್ಸ್ ರೀ ರೀಸೆಂಟ್ ಅಕರೆನ್ಸೇ ಇಲ್ಲ ಇನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇಲ್ಲ ಅವ್ರ ರಿಪೋರ್ಟ್ ಬಂದ ಮೇಲೆ ಪರಿಶೀಲನೆ ಮಾಡಿ ಕ್ಯಾಬಿನೆಟ್ ನಲ್ಲಿ ಈ ಹೊಸ ಯೂನಿವರ್ಸಿಟಿಗಳು ಏನು ಮಾಡಿದಾರೆ ಯಾಕಂತರೆ ಇವು ಹೊಸ್ದಾಗ್ ಮಾಡಿರ್ತಕ್ಕಂಥದ್ದು ಅಲ್ಲ ಅಲ್ಲ ಅಧ್ಯಕ್ಷ ಇಲ್ಲಿ ಉತ್ತರ ಕೋಟ್ಲೆ ನಿಷೇನ್ ಸದಾನ ಪ್ರಾರಂಭ ಆದ್ಮೇಲೆ ಉಪ ಮುಖ್ಯಮಂತ್ರಿಗಳ ಮಾತಾಡ ಮುಖ್ಯ ಮಾತಾಡಿ ಮುಗಿಸ್ಲಿ ಏ ಬಿಜಾಪುರ್ದಲ್ಲಿ ಯಾವುದು ಯೂನಿವರ್ಸಿಟಿ ಇಲ್ಲ ನಮ್ದು ನಮ್ದು ಇದು ಮಾ ಬಾಗಲಕೋಟೆ ಆರ್ಟಿಕಲ್ಚರ್ ಯೂನಿವರ್ಸಿಟಿ ಮಾಡ್ತಾಯಿದ್ದ ಆಯ್ತು ರಿಪೋರ್ಟ್ ಕೊಟ್ಟ ಮೇಲೆ ನಾವು ಕ್ಯಾಬಿನೆಟ್ ನಲ್ಲಿ ಇಟ್ಟು ಪರಿಶೀಲನೆ ಮಾಡ್ತೀವಿ ಪರಿಶೀಲನೆ ಮಾಡಿ ಆಮೇಲೆ ಮುಂದುವರಿಸಬೇಕು ಬಿಡುವಂತ ತೀರ್ಮಾನ ಮಾಡ್ತೀವಿ ಇದನ್ನು ಮುಂದಿನ ವಾರ ನಾನು ಚರ್ಚೆಗೆ ತಗೊಳ್ತೇನೆ ಗಮನಿಸಲು ಸೂಚನೆ ಎನ್ ದಯವಿಟ್ಟು ಸಭಾಧ್ಯಕ್ಷರೇ ಸೋಮವಾರಕ್ಕೆ ಕೊಡಿ ಅನ್ನೋರ್ತೇನೆ ಮುಂದಿನ ವಾರ ಅಂದ್ರೆ ಸೋಮವಾರಕ್ಕೆ ಎನ್ ಶ್ರೀನಿವಾಸ್ ಎನ್ ಶ್ರೀನಿವಾಸ್ ಪಾಸ್ ಆಯ್ತು ಅಂತಲ್ಲ ಬಿ ಪಿ ಹರೀಶ್ ಜೀರೋ ಆಯ್ತು ಇದು ಕಾಲಿಂಗ್ ಟೆನ್ಷನ್ ದಾವಣಗೆರೆ ಬೆಳಿಗ್ಗೆ ಅಲ್ಲಿ ಇಲ್ಲಿ ಎರಡು ಕಡೆ